ದಾಂಡೇಲಿ ನಗರದ ಕುಳಗಿ ರಸ್ತೆಯಲ್ಲಿರುವ ಶ್ರೀ ಲಕ್ಷ್ಮೀ ವೆಂಕಟರಮಣ ದೇವಸ್ಥಾನದಲ್ಲಿ 3 ಕೋಟಿ ತಲುಪಿದ ಶ್ರೀರಾಮನಾಮ ಜಪ ಅಭಿಯಾನ. ಶ್ರೀ ಸಂಸ್ಥಾನ ಗೋಕರ್ಣ ಪರ್ತಗಾಳಿ ಜೀವೋತ್ತಮ ಮಠ ಸ್ಥಾಪನೆಯ 550 ವರ್ಷಗಳ ಸುಸಂದರ್ಭದಲ್ಲಿ ಪರ್ತಗಾಳಿ ಮಠದ ಪರಮಪೂಜ್ಯ ಶ್ರೀಮದ್ ವಿದ್ಯಾಧೀಶ ತೀರ್ಥ ಶ್ರೀಪಾದ ಸ್ವಾಮೀಜಿಯವರ ದಿವ್ಯ ಸಂಕಲ್ಪದಂತೆ ಶ್ರೀರಾಮನಾಮ ಜಪ ಅಭಿಯಾನವು ದಾಂಡೇಲಿ ನಗರದ ಕುಳಗಿ ರಸ್ತೆಯಲ್ಲಿರುವ ಶ್ರೀ ಲಕ್ಷ್ಮೀ ವೆಂಕಟರಮಣ ದೇವಸ್ಥಾನದಲ್ಲಿ ಶ್ರದ್ಧಾ ಭಕ್ತಿಯಿಂದ ನಡೆಯುತ್ತಿದ್ದು, ಮಂಗಳವಾರ ಸಂಜೆ 7:30 ಗಂಟೆ ಸುಮಾರಿಗೆ ಶ್ರೀರಾಮನಾಮ ಜಪವು 3 ಕೋಟಿ ತಲುಪಿತು. ದಾಂಡೇಲಿ ನಗರದಲ್ಲಿ ನಡೆಯುತ್ತಿರುವ ಶ್ರೀರಾಮನಾಮ ಜಪ ಕಾರ್ಯಕ್ರಮದಲ್ಲಿ ದಾಂಡೇಲಿ, ಹಳಿಯಾಳ, ಜೋಯಿಡಾ ತಾಲೂಕಿನ ಕುಂಬಾರವಾಡ ಮತ್ತು ರಾಮನಗರದ ಗೌಡ ಸಾರಸ್ವತ ಬ್ರಾಹ್ಮಣ ಸಮಾಜ ಬಾಂಧವರು ಕೈ ಜೋಡಿಸಿದ್ದಾರೆ. 2024ರ ಏಪ್ರಿಲ್ 17ರಂದು ಆರಂಭಗೊಂಡಿರುವ ಈ ಅಭಿಯಾನವು 2025 ಅಕ್ಟೋಬರ್ 18ರವರೆಗೆ ನಡೆಯಲಿದೆ. ಪೂಜ್ಯ ಪರ್ತಗಾಳಿ ಶ್ರೀಗಳು ದಾಂಡೇಲಿಯ ಈ ಅಭಿಯಾನಕ್ಕೆ 18 ಕೋಟಿ ಶ್ರೀರಾಮನಾಮ ಜಪದ ಗುರಿಯನ್ನು ನೀಡಿದ್ದು, ಮಂಗಳವಾರ ಈ ಗುರಿಯ ಪೈಕಿ 3 ಕೋಟಿ ಶ್ರೀರಾಮನಾಮ ಜಪ ತಲುಪಿದೆ. ಈ ಅಭಿಯಾನದಲ್ಲಿ ಗೌಡ ಸಾರಸ್ವತ ಬ್ರಾಹ್ಮಣ ಸಮಾಜ ಬಾಂಧವರು ಅತ್ಯಂತ ಶ್ರದ್ಧಾಭಕ್ತಿಯಿಂದ ಪಾಳಿಯ ಪ್ರಕಾರ ಭಾಗವಹಿಸುತ್ತಿದ್ದಾರೆ. ಈ ಕಾರ್ಯಕ್ರಮದ ರೂಪುರೇಷೆ ಹಾಗೂ ಉದ್ದೇಶದ ಬಗ್ಗೆ ಗೌಡ ಸಾರಸ್ವತ ಬ್ರಾಹ್ಮಣ ಸಮಾಜದ ಪ್ರಧಾನ ಕಾರ್ಯದರ್ಶಿ ಸುರೇಶ್ ಕಾಮತ್ ಅವರು ಮಂಗಳವಾರ ಸಂಜೆ 7:30 ಗಂಟೆಗೆ ಮಾಧ್ಯಮಕ್ಕೆ ಮಾಹಿತಿಯನ್ನು ನೀಡಿದರು. ಈ ಸಂದರ್ಭದಲ್ಲಿ ವೈದಿಕರಾದ ಹೃಷಿಕೇಶ್ ಭಟ್, ಜಿಎಸ್ಬಿ ಸಮಾಜದ ಅಧ್ಯಕ್ಷರಾದ ರಾಧಾಕೃಷ್ಣ ಹೆಗಡೆ, ಶ್ರೀ ಲಕ್ಷ್ಮೀ ವೆಂಕಟರಮಣ ದೇವಸ್ಥಾನದ ಆಡಳಿತ ಸಮಿತಿಯ ಅಧ್ಯಕ್ಷರಾದ ಜನಾರ್ದನ್ ಪ್ರಭು, ಜಿಎಸ್ಬಿ ಯುವ ವಾಹಿನಿಯ ಅಧ್ಯಕ್ಷರಾದ ಪುರುಷೋತ್ತಮ್ ಮಲ್ಯ, ಸಮಾಜದ ಪ್ರಮುಖರುಗಳಾದ ರೋಷನ್ ನೇತ್ರಾವಳಿ, ನವೀನ್ ಕಾಮತ್, ಬಾಬಣ್ಣ ಶ್ರೀವತ್ಸ, ಕಿಶೋರ್ ಕಂಬದಕೋಣೆ, ಸಂಜಯ್ ಭಟ್, ಸುನೀಲ್ ಕಂಬದಕೋಣೆ, ಉಮೇಶ್ ಮಲ್ಯ, ಅನಂತ್ ಕಿಣಿ, ನಿತಿನ್ ಮಲ್ಯ, ಗುರು ಶೆಣ್ವಿ, ದೇಸಾಯಿ ಮಾಮ, ದಯಾನಂದ್ ಮಲ್ಯ, ಉಮೇಶ್ ಮಲ್ಯ, ರಘುವೀರ್ ಪೈ, ಅನಂತ್ ಕಾಮತ್, ರೂಪೇಶ್, ಉಮೇಶ್ ಕಾಮತ್, ಕೆಜಿ ಶೆಣೈ, ಪ್ರತಿಮಾ ಸುರೇಶ್ ಕಾಮತ್, ವೀಣಾ ಪೈ, ನಿವೇದಿತಾ ಕಾಮತ್, ವೀಣಾ ಪ್ರಭು, ಮಾಲಿನಿ ಕಾಮತ್, ವಿದ್ಯಾ ಕಾಮತ್, ಸ್ನೇಹಲ್ ಕಂಬದಕೋಣೆ, ಅಶ್ವಿನಿ ಶೆಣೈ, ಪದ್ಮಿನಿ ಶೆಣೈ, ದೀಪಾ ಕಾಮತ್, ದೀಪಾಲಿ ಸಾಮಂತ್, ಲತಾ ಕಾಮತ್, ವಸುಧಾ ಪೈ, ಪೂಜಾ ಆರ್ ಕಾಮತ್, ದೀಪ್ತಿ ಕಾಮತ್, ವಿಭಾ ಬೆಂಡೆ, ಅಕ್ಷತಾ ಕಾಮತ್, ಗೀತಾ, ಸುಮನಾ ಶೆಣೈ, ಶೀಲಾ ನಾಡಕರ್ಣಿ, ಪುಷ್ಪ ಹಾಗೂ ಸಮಾಜ ಬಾಂಧವರು ಹೆಚ್ಚಿನ ಸಂಖ್ಯೆಯಲ್ಲಿ ಉಪಸ್ಥಿತರಿದ್ದರು.
ನಮ್ಮ ಗುರುಗಳಾದಂಥ ವಿದ್ಯಾಧೀಶ ತೀರ್ಥ ಸ್ವಾಮೀಜಿಯವರು ಸಂಕಲ್ಪವನ್ನು ಕೈಗೊಂಡು ಗೋವಾದ ಶ್ರೀ ಸಂಸ್ಥಾನ ಪರ್ತಗಾಳಿ ಜೀವೋತ್ತಮ ಮಠ ಅಕ್ಟೋಬರ್ 18ಕ್ಕೆ 550 ವರ್ಷ ಆಗ್ತದೆ. ಆದ್ದರಿಂದ ಅವರು ಒಂದು 550 ವರ್ಷದ ಪ್ರಯುಕ್ತ 550 ಶ್ರೀರಾಮ ಜಯರಾಮ ಜಯ ಜಯ ರಾಮ ಅಭಿಯಾನವನ್ನು ಕೈಗೊಂಡಿದ್ದಾರೆ. ನಮ್ಮ ಗೌಡ ಸಾರಸ್ವತ ಬ್ರಾಹ್ಮಣ ಸಮಾಜದ ಒಟ್ಟು 119 ಕೇಂದ್ರಗಳನ್ನು ಮಾಡಿ ಒಂದೂವರೆ ವರ್ಷದಲ್ಲಿ ಮೊನ್ನೆ ರಾಮನವಮಿ ದಿನ ಏಪ್ರಿಲ್ 17, 2024ಕ್ಕೆ ಪ್ರಾರಂಭವಾಗಿ 18 ಅಕ್ಟೋಬರ್ 2025ರವರೆಗೆ ಸತತವಾಗಿ ಶ್ರೀರಾಮ ಜಯರಾಮ ಜಯ ಜಯರಾಮ ಜಪದ ಅಭಿಯಾನ ಪ್ರಾರಂಭವಾಗ್ತದೆ. ಲೋಕ ಕಲ್ಯಾಣದ ಪ್ರಯುಕ್ತ ನಮ್ಮ ಗುರುಗಳು ಈ ಕೈಗೊಂಡಂತಹ ದೊಡ್ಡ ಸಂಕಲ್ಪಕ್ಕೆ ನಮ್ಮ ದಾಂಡೇಲಿಯ ಗೌಡ ಸಾರಸ್ವತ ಬ್ರಾಹ್ಮಣ ಸಮಾಜಕ್ಕೆ ಅವರು ಒಂದು ಸಣ್ಣ ಗುರಿಯನ್ನು 18 ಕೋಟಿಯನ್ನು ಕೊಟ್ಟಿದ್ದಾರೆ. ನಮ್ಮ ಸಮಾಜ ಬಾಂಧವರು ಪ್ರತಿನಿತ್ಯ ನಡೆಯುವಂತಹ ಈ ಜಪದ ಅಭಿಯಾನದಲ್ಲಿ ಶ್ರದ್ಧಾ ಭಕ್ತಿಯಿಂದ ಬಂದು ಗುರುಗಳು ಕೈಗೊಂಡಂತಹ ಆ ಮಹಾಕಾರ್ಯಕ್ಕೆ ನಮ್ಮ ಸಮಾಜದಿಂದ ಒಂದು ಕಿರುಕಾಣಿಕೆಯನ್ನು ಕೊಡಲಿಕ್ಕೆ ಎಲ್ಲರೂ ದಿನ ಬಂದು ಜಪವನ್ನು ಮಾಡಿ ಅದನ್ನು ಸಲ್ಲಿಸುತ್ತಾ ಇದ್ದಾರೆ. ಗುರುಗಳು ಕೈಗೊಂಡ ಈ ಸಂಕಲ್ಪವನ್ನು ನಮ್ಮ ಸಮಾಜದವರು ಅದನ್ನು ಪೂರೈಸಲು ಕೂಡ ನಮಗೆ ಕೊಟ್ಟಂತಹ 18 ಕೋಟಿಯನ್ನು ಒಂದೂವರೆ ವರ್ಷದಲ್ಲಿ ನಾವು ಅದನ್ನು ಸಮಾಪ್ತಿ ಮಾಡಬೇಕಾಗಿದೆ. ಅದಕ್ಕಾಗಿ ಇವತ್ತು ನಮ್ಮ ಒಂದು ನವಮಿಯ ದಿನ ನಮ್ಮ ದಾಂಡೇಲಿಯ ಜಪ ಕೇಂದ್ರದಲ್ಲಿ 3 ಕೋಟಿ ಜಪಗಳು ಸಂಪನ್ನಗೊಂಡಿದೆ. ಇದಕ್ಕೆ ನಮಗೆ ಸಹಕಾರಿಯಾಗಿ ನಮ್ಮ ಉಪಕೇಂದ್ರವಾದಂತಹ ಕುಂಬರವಾಡ ಹಾಗೂ ಹಳಿಯಾಳ ರಾಮನಗರ ಅವರ ಸಹಕಾರದಿಂದ ನಮ್ಮ ಈ ದಾಂಡೇಲಿ ದಂಡಕ ವನಚರ ರಾಮ ಜಪ ಕೇಂದ್ರದಲ್ಲಿ ಇಂದು 3 ಕೋಟಿ ಜಪ ಸಂಪನ್ನಗೊಂಡಿದ್ದರಿಂದ ನಮಗೆ ತುಂಬ ಸಂತಸ ಆಗ್ತಾ ಇದೆ. ಮುಂದಿನ ದಿನದಲ್ಲಿ ಗುರುಗಳು ಕೊಟ್ಟಂತಹ ಆ ಗುರಿಯನ್ನು ಮುಟ್ಟಲು ನಮ್ಮ ಸಮಾಜದ ಪ್ರತಿಯೊಬ್ಬ ಬಾಂಧವರು ಬಂದು ಅದನ್ನು ಯಶಸ್ವಿಗೊಳಿಸಲು ಸಹಕರಿಸ್ತಾರೆ ಅಂತ ನಮಗೆ ವಿಶ್ವಾಸ ಇದೆ.
ಶ್ರೀರಾಮ ಜಯ ರಾಮ ಜಯ ರಾಮ ಶ್ರೀರಾಮ ಜಯ ರಾಮ ಜಯ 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 ಜಯ ರಾಮ ಶ್ರೀರಾಮ ಜಯ.
ಜಯ ಜಯ ರಾಮ ಶ್ರೀರಾಮ ಜಯ ರಾಮ ಜಯ ಜಯ ರಾಮ ಶ್ರೀರಾಮ ಜಯ ರಾಮ ಜಯ ಶ್ರೀರಾಮ ಜಯ ರಾಮ ಜಯ ಜಯ ರಾಮ ಶ್ರೀರಾಮ ಜಯ ರಾಮ ಜಯ ಜಯ ರಾಮ ಶ್ರೀರಾಮ ಜಯ ರಾಮ ಜಯ ಜಯ ರಾಮ ಶ್ರೀರಾಮ ಜಯ ರಾಮ ಜಯ ಜಯ.